ನಮಸ್ಕಾರ ಸ್ನೇಹಿತರೆ, welcome back to my channel R S Moily. ಇವತ್ತು ಈ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ತಿಳಿದಿರುತ್ತೆ. ನನ್ನ ವಿಡಿಯೋದ ತಮ್ನೇಲ್ ನೋಡಿದರೆ ನಿಮಗೆಲ್ಲ ಕೆಂಗೇರಿ ಕೆರೆಯ ಬಗ್ಗೆ ಈ ವಿಡಿಯೋ ಇರುತ್ತೆ ಅನ್ನೋದಂತೂ ಗೊತ್ತಾಗಿರುತ್ತೆ. ಇತ್ತೀಚೆಗೆ ನಾವು ಮತ್ತು ನಮ್ಮ ಸ್ನೇಹಿತರು ನಮ್ಮ ಕೆಂಗೇರಿಯ ಕೆರೆ ಅಂದರೆ ಬುಡ್ಡೆ ಸೊಪ್ಪಿನ ಕೆರೆ, ಈಗಿನ ಮೆಟ್ರೋ ನಿಲ್ದಾಣ ಕೆಂಗೇರಿ ಟರ್ಮಿನಲ್ ಮೆಟ್ರೋ ನಿಲ್ದಾಣ ಏನಿದೆ ಮತ್ತು ನಮ್ಮ B M T C bus stand ಏನಿದೆ ಕೆಂಗೇರಿ, ಅದರ ಎದುರುಗಡೆ ಇರುವಂತಹ ಬುಡ್ಡೆ ಸೊಪ್ಪಿನ ಕೆರೆ ಅಲಿಯಾಸ್ ಕೆಂಗೇರಿ ಕೆರೆ, ಇದರ ಒಂದು ಚಿತ್ರಣ ನಿಮ್ಮ ಮುಂದೆ ಇಡಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ನಾಲ್ಕೈದು ದಿವಸದ ಹಿಂದೆ ನಾವೆಲ್ಲ ಒಂದು ಮೂರು ಜನ ನಮ್ಮ ಸ್ನೇಹಿತರು ಸೇರಿಕೊಂಡು ಇಡೀ ಕೆರೆಯ ಒಂದು ಪ್ರದಕ್ಷಿಣೆ ನಾವೆಲ್ಲ ಹಾಕಿದ್ವಿ. ಯಾವ ರೀತಿ ಇದೆ ಕೆರೆ, ಯಾಕೆ ಈ ರೀತಿ ಬರಡು ಭೂಮಿ ಥರ ಕಾಣಿಸ್ತಾ ಇದೆ ಮತ್ತು ಹಲವಾರು ವರ್ಷಗಳ ಹಿಂದೆ ಸಮೃದ್ಧಿಯಾಗಿ ನೀರು ತುಂಬಿಕೊಂಡು ಇದ್ದಂತಹ ಈ ಕೆರೆ ಈಗ ಮರಳು ಭೂಮಿಯಂತೆ ಆಗಿದೆ. ಯಾಕೆ ಏನು ಎತ್ತ ಅನ್ನೋದು ನಮಗೆ ಪ್ರಶ್ನೆ ಉಂಟಾಗಿ ನಾವೇ ಹಾಗೆ ಒಂದು ರೌಂಡು ಇಡೀ ಕೆರೆಯ ಸುತ್ತ ಹೋದಾಗ ನಮಗೆ ಕಂಡು ಬಂದಂತಹ ಕೆಲವೊಂದು ಸನ್ನಿವೇಶಗಳನ್ನು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತೀನಿ. ಕೆಂಗೇರಿ ಕೆರೆ ಬಹಳ ಸಮೃದ್ಧಿಯಿಂದ ತುಂಬಿತ್ತು. ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಕೆಂಗೇರಿಯ ಜೀರ್ಣೋದ್ಧಾರ ಆಗಿ ಅದರಲ್ಲಿ ಜಲಚರಗಳನ್ನೆಲ್ಲ ಬಿಟ್ಟು ಸಾಕಲಾಗ್ತಾ ಇತ್ತು ಮತ್ತು ಬೋಟಿಂಗ್ ವ್ಯವಸ್ಥೆ ಕೂಡ ಇತ್ತು. ಅದನ್ನು ನಾವೇ ಕಣ್ಣಾರೆ ನೋಡಿದ್ವಿ. ಅದಾದ ನಂತರ ಬರ್ತಾ ಬರ್ತಾ ಕೆಂಗೇರಿ ಕೆರೆಯಲ್ಲಿ ನೀರು ಅನ್ನೋದೇ ನಮಗೆ ಕಾಣಲಿಕ್ಕೆ ಸಿಗಲಿಲ್ಲ. ಅದರಲ್ಲಿ ಯಾವುದೋ ಒಂದು ಜಾತಿಯ ಸೊಪ್ಪು ಬೆಳೆದು ತುಂಬ ಇಡೀ ಅದು ಇಪ್ಪತ್ತೆರಡು ಎಕರೆ ಇರುವಂತಹ ಕೆರೆ ಪೂರ್ತಿ ಆ ಸೊಪ್ಪಿನಿಂದ ಆವರಿಸ್ಕೊಂಡು ಕೊನೆಗೆ ಆ ಕೆರೆ ಅನ್ನೋದೇ ಮುಚ್ಚೋಗುವ ಸ್ಥಿತಿಗೆ ಬಂದು ತಲುಪಿದೆ. ಸ್ವಲ್ಪ ವರ್ಷದ ಹಿಂದೆ ಈ ನಮ್ಮ ಕೆರೆ B M R C L ಅವ್ರಿಗೆ ಹಸ್ತಾಂತರ ಆಗಿ ಅದನ್ನು ಜೀರ್ಣೋದ್ಧಾರ ಕೂಡ ಮಾಡ್ತೀವಿ ಅಂತ ಏನೋ ಹೇಳಿದರು ಅಂತ ಕೇಳಲ್ಪಟ್ಟಿದ್ವಿ. ಆದರೆ ವರ್ಷ ಕಲೀತಾ ಹೋಯ್ತೆ ಹೊರತು ಅದರ ಜೀರ್ಣೋದ್ಧಾರ ಮತ್ತು ನಾವು ನೋಡಲಿಕ್ಕೆ ಸಿಗಲಿಲ್ಲ. ಈ ವಿಡಿಯೋ ನೀವೆಲ್ಲ ಯಾರ್ಯಾರು ನೋಡ್ತಾ ಇದ್ದೀರಾ, ಕೆಂಗೇರಿಯ ಮಹಾ ಜನತೆಗಳಲ್ಲಿ ಒಂದೇ ಒಂದು ರಿಕ್ವೆಸ್ಟು ನಿಮ್ಮಲ್ಲಿ ಮಾಡ್ತಾ ಇರೋದೇನಪ್ಪ ಅಂದರೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಕೆಂಗೇರಿ ಒಂದು ಕಾಲದಲ್ಲಿ ಮಹಾರಾಜರು, ಪಾಳೆಗಾರರು ಆಳಿದಂತಹ ಕ್ಷೇತ್ರ ಅನ್ನೋದು ಇತ್ತೀಚೆಗೆ ನಮಗೆಲ್ಲ ಗೊತ್ತಾಯಿತು. ಈ ಒಂದು ನಮ್ಮ ಕೆಂಗೇರಿ ಕೆರೆನ ನಾವೆಲ್ಲರೂ ಸೇರಿಕೊಂಡು ಏನಾದರೂ ಇದಕ್ಕೆ ಒಂದು ಕಾಯಕಲ್ಪನ ಮಾಡಿ ಸಮೃದ್ಧಿಯಾದಂತಹ ನೀರನ್ನು ತುಂಬಿಸಿ, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಂಗೇರಿ ಉಪನಗರದಲ್ಲಿ ಜಲಕ್ಷಾಮ ಬೇರೆ ಆಗಿದೆ. ಎಲ್ಲೂ ನೀರು ಸಿಗ್ತಾ ಇಲ್ಲ, ಬೋರ್ವೆಲ್ ತೋಡಿದ್ರು ನೀರು ಸಿಗ್ತಾ ಇಲ್ಲ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಇಂತಹ ಊರಿಗೆ ಇರುವಂತಹ ಒಂದೋ ಎರಡು ಕೆರೆಗಳು ನೀರಿಲ್ಲದೆ ಮುಚ್ಚೋಗ್ತಾ ಇದ್ದರೆ ಇನ್ನೂ ನಮಗೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ತೊಂದರೆಗಳನ್ನು ನೀರು ಇಲ್ಲದೆ ನಾವು ಅನುಭವಿಸ್ಬೇಕಾಗತ್ತೆ.
ಇದಕ್ಕೆ ನಾವು ಹೀಗೆ ನೋಡ್ತಾ ಇದ್ದಾಗ ಕೆಲವೊಂದು ಸನ್ನಿವೇಶಗಳು ನಮ್ಮ ಕಣ್ಮುಂದೆ ಬಿತ್ತು. ಅದನ್ನೆಲ್ಲ ತೋರಿಸುವಂಥ ಪ್ರಯತ್ನ ನಾನು ನಿಮಗೆಲ್ಲ ಮಾಡ್ತೀನಿ. ದಯವಿಟ್ಟು ಮುಂದೆ ಒಂದು ಐದು ಹತ್ತು ನಿಮಿಷ ಇರುವಂಥ ವಿಡಿಯೋನ ದಯವಿಟ್ಟು ಪೂರ್ಣವಾಗಿ ನೋಡಿ. ನಿಮಗೆ ಇದರಲ್ಲಿ ಏನಾದರೂ ನಾವು ಮಾಡಬಹುದು, ನಮ್ಮ ಕೆಂಗೇರಿಯಲ್ಲಿ ಇರುವಂತಹ ಎಲ್ಲರೂ ಯಾವುದೇ ಪಕ್ಷ ಭೇದ ಜಾತಿ ಬಿಟ್ಟು ಮರೆತು ಈ ಕೆರೆಗೋಸ್ಕರ, ಈ ಕೆರೆಯ ಉಳಿವಿಗಾಗಿ ನಾವೆಲ್ಲ ಶ್ರಮ ಪಡೋಣ. ಏನಾದರೂ ಯಾರನ್ನಾದರೂ ಹಿಡಿದು ಈ ಒಂದು ಕೆರೆಗೆ ನೀರು ತುಂಬಿಸುವಂತಹ ಕಾರ್ಯ ಆಗಬೇಕು. ಮತ್ತು ಇದಕ್ಕೆ ಬೇಕಾಗುವಂತಹ ಬ್ಲೂ ಪ್ರಿಂಟ್ ಅಂತ ಏನು ಹೇಳ್ತೀವಿ ಅದನ್ನು ಯಾರು ಬೇಕಾದರೂ ಸರಿ, ಈ ಕೆ ನೀವು ನೋಡ್ತಿರುವಂತಹ ಕೆಂಗೇರಿಯ ಮಹಾ ಜನತೆಯಲ್ಲಿ ಯಾರು ಬೇಕಾದ್ರೂ ಮುಂದೆ ಅದನ್ನು ಒಂದು ಇನಿಷಿಯೇಟಿವ್ ತಗೊಂಡು ಸಮೃದ್ಧಿಯಾಗಿ ಈ ಕೆರೆ ನೀರಿನಲ್ಲಿ ತುಂಬಿರಲಿ ಅಂತ ಆಶಿಸ್ತಾ ಮುಂದೆ ಒಂದು ಹತ್ತು ನಿಮಿಷ ದಯವಿಟ್ಟು ಈ ಕೆರೆಯ ಸನ್ನಿವೇಶಗಳನ್ನು ನೀವು ನೋಡಿ ಬನ್ನಿ. ಸ್ನೇಹಿತರೆ, ನೀವು ಏನು ನೋಡ್ತಾ ಇದ್ದೀರಲ್ಲ, ಈ ಚೇಂಬರ್ ಇದೆಯಲ್ಲ, ಎದುರುಗಡೆ ನಿಮ್ಗೆ ಕಾಣಿಸ್ತಾ ಇರೋ ಚೇಂಬರಿಂದ ಬರುವಂತಹ ತ್ಯಾಜ್ಯ ನೀರು ಈ ಒಂದು ಜಾಗದಲ್ಲಿ ಶೇಖರಣೆಯಾಗಿ ಇಲ್ಲಿಂದ ಮುಂದಕ್ಕೆ ಕೆರೆಗೆ ತಿಳಿ ನೀರು ಹೋಗಬೇಕು ಅನ್ನೋದು ಪ್ಲ್ಯಾನ್ ಇದೆಯಂತೆ. ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಗೊತ್ತಿಲ್ಲ, ಯಾರಾದರೂ ಗೊತ್ತಿರೋರು ಕಮೆಂಟಲ್ಲಿ ತಿಳಿಸಿ ನನಗೆ. ನೋಡಿ, ಈ ನೀರು ಏನು ಬರ್ತಾ ಇದೆಯಲ್ಲ, ಇದು ನಮ್ಮ ಕೆಂಗೇರಿಯಿಂದ ಬ ಬೇರೆ ಬೇರೆ ಕಡೆಯಿಂದ ಈ ಕೆರೆಗೆ ತುಂಬ್ತಾ ಇರೋದು ತ್ಯಾಜ್ಯ ನೀರು. ನೋಡಿ, ಇದು ತ್ಯಾಜ್ಯ ನೀರಿಂದ ಬೇರ್ಪಡಿಸಿರುವಂತಹ ತಿಳಿ ನೀರು. ಇದು ಎಲ್ಲೋಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ದಯವಿಟ್ಟು ಯಾರಾದರೂ ಈ ವಿಡಿಯೋನ ನೋಡ್ತಾ ಇರೋರು ಕೆಂಗೇರಿಯವರು, ಹಳೆ ಕೆರೆ ತುಂಬಿರುವಂತಹ ಯಾವ್ದಾದ್ರು ಚಿತ್ರ ನಿಮ್ಮಲ್ಲಿ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ನನಗೆ ಫೋಟೋಗಳನ್ನು ಹಾಕುವಂಥ ಪ್ರಯತ್ನ ಮಾಡಿ. ನೋಡಿ, ನೀವೇನು ನೋಡ್ತಾ ಇದ್ದೀರಲ್ಲ, ಒಂದು ತೊಟ್ಟು ನೀರು ಕೂಡ ಇಲ್ಲ. ದನ ಕರುಗಳು ಅದರಲ್ಲಿ ಮೇಯಕ್ಕೆ ಬಿಟ್ಟಿದ್ದಾರೆ. ಈಗ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬರ್ ಬಂದು ಸೇರ್ತಾ ಇರುವಂತಹ ನೀರು ಈ ಬಿ ಡಿ ಎ ಮತ್ತು ಹರ್ಷ ಲೇಔಟಿಂದ ಬರುವಂತಹ ನೀರು ಈ ಒಂದು ಚೇಂಬರ್ ಮುಖಾಂತರ ವೃಷಭಾವತಿ ನದಿಗೆ ಸೇರುತ್ತೆ. ನೋಡಿ, ಅದರ ಮಧ್ಯದಲ್ಲಿ ಇಲ್ಲೊಂದು ವಾಲ್ ಕಾಣಿಸ್ತಾ ಇದೆಯಲ್ಲ ನಿಮಗೆ, ನನಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ವಾಲ್ ಯಾವ್ದು ಅಂತ ಗೊತ್ತಿಲ್ಲ. ಪಕ್ಕದಲ್ಲಿ ನೀರು ಬೇರೆ ಉಕ್ತಾ ಇದೆ ಭೂಮಿಯಿಂದ, ಕಾವೇರಿ ನೀರಾ ಇಲ್ಲ ಬೇರೆ ಯಾವುದೋ ಗೊತ್ತಾಗ್ತಿಲ್ಲ.
ನೀವು ಈ ಜಾಗ ಏನು ನೋಡ್ತಾ ಇದ್ದೀರಲ್ಲ, ಇದು ಕೆರೆಯ ಹಿಂದಿನ ಭಾಗ, ಅಂದರೆ ಮೈಸಂದ್ರ ಬಸ್ ಸ್ಟ್ಯಾಂಡ್ ಎಡಗಡೆಯಲ್ಲಿ ನೀವು ಹೋದರೆ ಕಾಣಸಿಗುತ್ತೆ ಇದು. ಇಲ್ಲಿ ಬಹಳಷ್ಟು ಅನೈತಿಕ ಚಟುವಟಿಕೆಗಳು ನಡೆಯುತ್ತೆ ಅನ್ನೋದು ಕೇಳ್ಪಟ್ಟಿದ್ದೀವಿ. ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಯಾರಾದರೂ ಈ ವಿಡಿಯೋನ ನೋಡ್ತಿದ್ರೆ ಇದಕ್ಕೊಂದು ಕಾಯಕಲ್ಪ ಮಾಡುವಂತಹ ಒಂದು ಕೆಲಸಕ್ಕೆ ಕೈ ಹಾಕಬೇಕು. ಯಾಕೆ ಇಷ್ಟು ವರ್ಷ ಆದರೂ ಇದು ಅಲ್ಲಲ್ಲಲ್ಲಿ ಹೂಳೆತ್ತಿದ್ದಾರೆ, ಬಿಟ್ಟಿದ್ದಾರೆ, ಮತ್ತು ಜೆ ಸಿ ಬಿ ಹೋಗಲಿಕ್ಕೆ ಬರಲಿಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಬಟ್ ಅಲ್ಲಿ ಏನು ಕೆಲಸ ನಡೀತಿದೆ ಅನ್ನೋದು ನಮ್ಮ ಸಾರ್ವಜನಿಕರಿಗೆ ಗೊತ್ತೇ ಆಗ್ತಾ ಇಲ್ಲ. ಯಾವಾಗ ಇದಕ್ಕೆ ನೀರು ತುಂಬಿಸುವಂತಹ ಕಾರ್ಯ ಆಗುತ್ತೆ ಮತ್ತು ಇದರ ಪ್ಲ್ಯಾನ್ ಏನಿದೆ, ದಯವಿಟ್ಟು ನಮ್ಮ ಕೆಂಗೇರಿ ಜನತೆಗೆ ನೀವು ತೋರಿಸ್ಕೊಡ್ಬೇಕು. ಅಧಿಕಾರಿಗಳು ಯಾರೇ ಸಂಬಂಧಪಟ್ಟವರಾಗಲಿ ಇಲ್ಲಿ ಏನು ನಡೀತಿದೆ ಅನ್ನೋದು ನಮಗೆ ಮೊದಲು ತಿಳಿಬೇಕು, ಊರಿನವ್ರಿಗೆ, ಆಮೇಲೆ ಮಿಕ್ಕಿದವ್ರಿಗೆ. ಸೊ ಊರಿನವ್ರಿಗೆ ತಿಳಿಸುವಂಥ ಕಾರ್ಯ ದಯವಿಟ್ಟು ಈ ವಿಡಿಯೋ ನೋಡ್ತಿದ್ರೆ ಮುಂದೆ ಬಂದು ನಮಗೆ ಹೇಳಿ ಅನ್ನೋದು ನಮ್ಮ ಒಂದು ಆಶಯ. ಆ್ಯಕ್ಚುಲಿ ಇದು ಮಧ್ಯಭಾಗ, ನಾನು ಏನು ತೋರಿಸ್ತಾ ಇದ್ದೀನಿ ಇದು ಮಧ್ಯಭಾಗ ಕೆರೆಯ. ಇಲ್ಲಿ ಒಂದು ನಾಲ್ಕೈದು ನವಿಲು ಕೂಡ ಇದೆ. ನಮಗೆ ಆಶ್ಚರ್ಯ ಆಯಿತು ಅಲ್ಲೊಂದು ನಾಲ್ಕೈದು ನವಿಲನ್ನ ನೋಡಿ. ಆದರೆ ಈಗ ವಿಡಿಯೋ ಮಾಡ್ಬೇಕಾದ್ರೆ ಅದು ಆ ಕಡೆ ಸೈಡ್ಗೆ ಹೋಯ್ತು, ನಾನು ನಿಮಗೆ ತೋರ್ಸೋಕೆ ಆಗ್ತಾ ಇಲ್ಲ. ನೋಡಿ, ಆ ಕಡೆ ಕಾಣಿಸ್ತಾ ಇರೋದು ಮೆಟ್ರೋ ಲೈನ್ ರೋಡಿನ ಬಲಭಾಗ, ಮೈಸೂರು ರೋಡು. ನೋಡಿ, ಇದೇನು ನೋಡ್ತಾ ಇದ್ದೀರಾ, ನಾವು ಹಾಗೆ ಸುತ್ತುವರೆದು ಮುಂದೆ ಬಂದಾಗ ಅಲ್ಲಿ ಸ್ಟ್ರೀಟ್ ವೇ, ಅಂದರೆ ಪಾದಚಾರಿಗಳಿಗೆ ನಡ್ಕೊಂಡು ಹೋಗ್ಲಿಕ್ಕೆ ಒಂದು ಸ್ಟ್ರೀಟ್ ವೇ ಥರ ಮಾಡಿದ್ದಾರೆ. ಅದ್ರ ಪಕ್ಕದಲ್ಲೇ ಇದು ಇರೋವಂಥದ್ದು. ಎಷ್ಟು ವಾಸನೆ ಹೊಡಿತಿತ್ತು ಈ ನೀರು ಅಂದರೆ ಹೇಳಲಿಕ್ಕಾಗಲ್ಲ. ನೋಡಿ, ಇದು ಕೂಡ ಹಾಗೇನೆ ಅಲ್ಲಲ್ಲಲ್ಲಿ ಈ ಥರ ಓಪನ್ ಸ್ಪೇಸ್ ಇದೆ. ಅಲ್ಲೆಲ್ಲ ಬಂದು ನೀರುಗಳು ಅಂದರೆ ತ್ಯಾಜ್ಯ ನೀರುಗಳು ಸೇರ್ತಾ ಇದೆ. ಅದು ಎಲ್ಲಿ ಹೋಗ್ತಿದೆ ಗೊತ್ತಾಗ್ತಾ ಇಲ್ಲ. ನೋಡಿ, ಇದು ಜೆ ಸಿ ಬಿ ಹೋಗ್ಲಿಕ್ಕೆ ಬರಲಿಕ್ಕೆ ಮಾಡಿರುವಂಥ ದಾರಿ. ಪಕ್ಕದಲ್ಲಿಯೇ ಸಾರ್ವಜನಿಕರು ನಡ್ಕೊಂಡು ಹೋಗ್ಲಿಕ್ಕೆ ಒಂದು ಸ್ಟ್ರೀಟ್ ವೇ ಬೇರೆ ಮಾಡಿದ್ದಾರೆ. ಅರ್ಥ ಆಗ್ತಿಲ್ಲ, ಇಲ್ಲಿ ಜೆ ಸಿ ಬಿ ಇಲ್ಲಿಂದ ಹೂಳು ತೆಗಿತಾ ಇದೆಯಾ ಇಲ್ವಾ? ಅಲ್ಲಲ್ಲಲ್ಲಿ ಈ ಥರ ಚೇಂಬರ್ ಕೂಡ ಇದೆ.
ನೋಡಿ ಸ್ನೇಹಿತರೆ, ಇಲ್ಲಿ ಏನೋ ಕೆಲಸ ಮಾಡಿದ್ದಾರೆ, ಹೂಳೆತ್ತುವಂಥ ಕೆಲಸನ ಏನೋ ಗೊತ್ತಿಲ್ಲ, ಮತ್ತು ಅಲ್ಲಲ್ಲೇ ಬಿಟ್ಟಿದ್ದಾರೆ ಅದನ್ನು. ನೋಡಿ, ನಾವು ಹಾಗೆ ಬರ್ತಾ ಮುಂದಕ್ಕೆ ಬರ್ತಾ ಇದ್ದಾಗ ಹಾವು ಕೂಡ ಕಾಣಿಸ್ತು. ನೀವು ನೋಡ್ತಾ ಇದ್ದೀರಲ್ಲ, ಇದೊಂದು ಹಾವು ನಮಗೆ ಪಾಸಾಗಿ ಮುಂದೆ ಚಲಿಸ್ತಾ ಇತ್ತು. ಆದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಮುಂದಕ್ಕೆ ಇಲ್ಲಿ ಸಾರ್ವಜನಿಕರು ಓಡಾಡಲಿಕ್ಕೆ ಜಾಗ ಕೂಡ ಮಾಡಿದ್ದಾರೆ. ಬಟ್ ಏನು ಪ್ಲ್ಯಾನ್ ಅನ್ನೋದು ಸರಿಕಟ್ಟಾಗಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕೆಂಗೇರಿ ಕೆರೆನ ಯಾವ ರೀತಿ ಜೀರ್ಣೋದ್ಧಾರ ಮಾಡ್ತಿದ್ದಾರೆ ಅನ್ನೋದು ತಿಳಿತಾ ಇಲ್ಲ. ನನಗೆ ಇರುವ ಮಾಹಿತಿ ಪ್ರಕಾರ ಸುಮಾರು ಏಳು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಕೆರೆಗೆ ಮರುಜೀವ ನೀಡಲು ಮೆಟ್ರೋ ನಿಗಮಕ್ಕೆ ಕೊಡಲಾಗಿತ್ತು ಅಂತಲೂ ಕೇಳ್ಪಟ್ಟಿದ್ವಿ. ಏನಾಯಿತು ಆಮೇಲೆ ಗೊತ್ತಿಲ್ಲ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿವೇಕ್ ಅಂತ. ನಾನು ಕೆಂಗೇರಿನಲ್ಲಿ ವಾಸ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮತ್ತು ನಮ್ಮ ಸ್ನೇಹಿತರೆಲ್ಲ ಈ ಕೆಂಗೇರಿ ಕೆರೆ ಏನಾಗಿದೆ ಒಂದ್ಸಲ ನೋಡ್ಕೊಂಡು ಬರೋಣ ಅಂತ ಒಂದು ಕೆಂಗೇರಿಯ ಕೆರೆಯ ವೀಕ್ಷಣೆ ಮಾಡೋದಕ್ಕೋಸ್ಕರ ನಾವಿಲ್ಲಿ ಬಂದ್ವಿ. ಇದಕ್ಕೆ ಹಳೆಯ ಹೆಸರು ಬುಡ್ಡೇಸಪ್ಪನ ಕೆರೆ ಅಂತಲೂ ಕರೀತಾ ಇದ್ರು. ಮುಂದಿನ ದಿವಸಗಳಲ್ಲಿ ಈ ಕೆರೆನ ಪುನರುಜ್ಜೀವನಗೊಳಿಸೋದಕ್ಕೆ ನಮ್ಮ ಕೆಂಗೇರಿಯ ಹಿರಿಯ ನಾಗರಿಕರು ಮತ್ತು ಸಾರ್ವಜನಿಕರು ಇವ್ರ ಜೊತೆ ಎಲ್ಲ ಒಮ್ಮೆ ಚರ್ಚಿಸಿ ಮುಂದಿನ ಹಂತದಲ್ಲಿ ಏನೇನು ಮಾಡ್ಬೋದು, ಇದಕ್ಕೆ ಈ ಕೆರೆನ ಉಳಿಸ್ಕೊಳ್ಳೋಕೆ ಯಾವ್ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನು ನಾವು ಯೋಚನೆ ಮಾಡೋಕ್ಕೆ ಇವತ್ತು ಬರೀ ನಾವು ಕೆಂಗೇರಿ ಕೆರೆನ ವೀಕ್ಷಣೆ ಮಾತ್ರ ಮಾಡಿದ್ದೀವಿ. ಇಲ್ಲಿ ಅನೇಕ ಅವ್ಯವಸ್ಥೆಗಳು ಕೂಡ ಕಂಡು ಬಂದಿದೆ. ಅದೆಲ್ಲ ಗಮನಕ್ಕೆ ತಗೊಂಡು ಏನು ಮಾಡ್ಬೋದು ಈ ಕೆರೆ ಉಳಿಸ್ಕೊಳ್ಳೋದಕ್ಕೆ ಅನ್ನೋದನ್ನು ಮುಂದಿನ ಹಂತಗಳಲ್ಲಿ ನಾವು ಯೋಚನೆಯನ್ನು ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುಟ್ಟಸ್ವಾಮಿ ಅಂತೇಳಿ. ನಾನು ಇಲ್ಲೇ ಪಕ್ಕದ ಬಿಡಿಯ ನಿವಾಸಿ. ಇವತ್ತು ನಮ್ಮ ಸ್ನೇಹಿತರೆಲ್ಲ ಸೇರಿ ಕೆಂಗೇರಿ ಕೆರೆನ ಒಂದು ವೀಕ್ಷಣೆ ಮಾಡೋಣ ಅಂತ ಬಂದ್ವಿ. ಕಾರಣ ಏನಂದರೆ, ಇಲ್ಲಿ ಅಕ್ಕಪಕ್ಕ ಇರೋ ಕೆಂಗೇರಿ ಕೆರೆ ಅಂತೂ ಪೂರ್ ಬತ್ತೋಗಿದೆ. ಅಕ್ಕಪಕ್ಕ ಇರೋ ಬೋರ್ವೆಲ್ ಎಲ್ಲ ಬತ್ತಿ ನೀರಿಗೆ ಹಾಹಾಕಾರ ಆಗಿದೆ. ಆದುದರಿಂದ ಇಲ್ಲಿ ಎಲ್ಲ ಕೆಂಗೇರಿಯ ನಿವಾಸಿಗಳು ಮತ್ತು ಹರ್ಷ ಲೇಔಟು, ಉಪನಗರ ಎಲ್ಲ ನಿವಾಸಿಗಳೆಲ್ಲ ಸೇರಿ ಏನು ಕೆರೆನ ಉಳಿಸ್ಕೊಳ್ಳೋದಕ್ಕೆ ಒಂದು ಎಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡೋಣ. ಮುಂದಿನ ದಿವಸಗಳಲ್ಲಿ ಕೆರೆ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಇದು ವೀಕ್ಷಣೆ ಮಾಡಿದ್ದೀವಿ. ಎಲ್ಲರೂ ಮುಂದಿನ ವಾರ ಮುಂದಿನ ದಿವಸದಲ್ಲಿ ಇದಕ್ಕೆ ಸೇರಿ ಒಂದು ಒಂದು ನಿರ್ಧಾರ ತಗೊಳ್ಳೋಣ ಅಂತ ಹೇಳಿ ತೀರ್ಮಾನಿಸಿದ್ವಿ. ಎಲ್ಲರಿಗೂ ಧನ್ಯವಾದಗಳು.
ಸ್ನೇಹಿತರೆ, ನೀವೆಲ್ಲ ಒಂದು ಹತ್ತು ನಿಮಿಷದ ಕೆರೆಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನೆಲ್ಲ ನೋಡಿದ್ರಿ ಅಂತ ಅನ್ಕೊತೀನಿ. ನನ್ನ ಸ್ನೇಹಿತರು ಇಬ್ಬರು ಕೂಡ ಅದರಲ್ಲಿ ಮಾತಾಡಿದ್ರು. ಇದೇ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಕೆಂಗೇರಿಯ ನಾಗರಿಕರು ಪ್ರತಿಯೊಬ್ಬರು ಈ ಕೆರೆ ಉಳಿವಿಗಾಗಿ ನಾವೆಲ್ಲ ಶ್ರಮಿಸೋಣ. ಯಾರಾದರೂ ಒಂದು ಟೀಮ್ ರೆಡಿ ಮಾಡಿಕೊಂಡು ಇದಕ್ಕೆ ಯಾವ ರೀತಿ ಕಾರ್ಯನ ಮಾಡಬೇಕು, ಯಾರ ಮುಖಾಂತರ ಇದಕ್ಕೆ ಒಂದು ನೀರು ತುಂಬಿಸುವಂತಹ ಕಾರ್ಯ ಆಗಬೇಕು, ಮತ್ತು ಕೊಳಚೆ ನೀರುಗಳು ತುಂಬ ಬಂದು ಅಲ್ಲಿ ಸೇರ್ತಾ ಇದೆ, ನೀವೆಲ್ಲ ನೋಡಿರ್ಬೋದು ವಿಡಿಯೋದಲ್ಲಿ. ಇದು ಏನು, ಯಾಕೆ ಕೆಲವು ಕಡೆ ಪೈಪ್ಲೈನ್ ಕಟ್ಟಾಗಿದೆ, ಪೈಪ್ಲೈನ್ ತ್ಯಾಜ್ಯ ನೀರು ಏನು ಬರ್ತಾ ಇದೆ ಅಂದರೆ ಅಲ್ಲಿರುವಂಥ ಸುತ್ತಮುತ್ತಲೂ ಇರುವಂತಹ ಲೇಔಟ್ಗಳಿಂದ ಬರ್ತಾ ಇರುವಂಥ ನೀರು ಈ ಕೆರೆಯ ಮುಖಾಂತರ ನಮ್ಮ ವೃಷಭಾವತಿ ನದಿ ಸೇರ್ತಾ ಇದೆ. ಸೊ ಅದನ್ನೆಲ್ಲ ಸರಿಕಟ್ಟಾಗಿ ಸೇರುವ ಹಾಗೆ ಮತ್ತು ಎಲ್ಲೆಲ್ಲಿ ಕೆಲವು ಚೇಂಬರ್ಗಳು ಮಾಡಿದ್ದಾರೆ, ಆ ಚೇಂಬರ್ ಯಾತಕ್ಕಾಗಿ ಮಾಡಿದ್ದಾರೆ, ಏನು ಎತ್ತ ನಮಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಮುಂದಿನ ದಿನಗಳಲ್ಲಿ ನಮ್ಮ ಕೆಂಗೇರಿ ಕೆರೆಯನ್ನು ಸಮೃದ್ಧಿಯಾಗಿ ನೀರು ತುಂಬಿಸುವಂಥ ಕಾರ್ಯಕ್ಕೆ ಪ್ರತಿಯೊಬ್ಬರು ನಮ್ಮ ಕೆಂಗೇರಿಯ ನಾಗರಿಕರು ಕೈ ಜೋಡಿಸಿ ಇದಕ್ಕೆ ಒಂದು ಏನಂತಾರೆ ಪರ್ಮನೆಂಟ್ ಸೊಲ್ಯೂಷನ್ ಹುಡುಕುವ ಹಾಗೆ ಆಗಲಿ ಅಂತ ಹೇಳ್ತಾ, ನಾನು ಈ ವಿಡಿಯೋ ಮಾಡಿರುವಂಥ ಉದ್ದೇಶ ನಮ್ಮ ಕೆಂಗೇರಿ ಕೆರೆ, ನನ್ನ ಕೆಂಗೇರಿ ಕೆರೆಗೆ ನೀರು ತುಂಬಿಸುವಂತಹ ಒಂದು ಕಾರ್ಯ ನಿಮ್ಮೆಲ್ಲರ ಕಡೆಯಿಂದ ಆಗಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಜೈ ಭಾರತ್, ವಂದೇ ಮಾತರಂ.